ಸೋಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರದ ಸಂಘದ ಚುನಾವಣೆಯಲ್ಲಿ ಹನ್ನೊಂದು ಸ್ಥಾನಗಳಿರ್ತವೆ. ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ಘೋಷಣೆ ಆದಾಗ ಎಸ್ ಸಿ ಲೇಡಿ ಮತ್ತು ಎಸ್ ಟಿ ಲೇಡಿ ಅವಿರೋಧವಾಗಿ ನಮ್ಮ ತಂಡದ ಪರವಾಗಿ ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಜನರಲ್ಲಿಂದ ಐದು, ಮಹಿಳಾ ಜನರಲ್ಲಿಂದ ಎರಡು ಸ್ಥಾನ, ಬಿ ಸಿ ಎಂ ಎಯಿಂದ ಒಂದು ಸ್ಥಾನ, ಬಿ ಸಿ ಎಂ ಬಿಯಿಂದ ಒಂದು ಸ್ಥಾನ, ಒಟ್ಟು ಒಂಬತ್ತು ಸ್ಥಾನಗಳಿಗೆ ಚುನಾವಣೆ ನಡೆದು ಹತ್ತೊಂಬತ್ತು ಅಭ್ಯರ್ಥಿಗಳು ಕಣದಲ್ಲಿದ್ದು, ನಮ್ಮ ತಂಡದ ಒಂಬತ್ತು ಅಭ್ಯರ್ಥಿಗಳು ಎಲ್ಲ ಅಭೂತಪೂರ್ವವಾಗಿ ಗೆಲುವನ್ನು ದಾಖಲಿಸಿದ್ದಾರೆ. ಇದಕ್ಕೆ ನಮ್ಮ ಗ್ರಾಮ ದೇವತೆಯಾದ ಮಾರಮ್ಮ ತಾಯಿಯ ಕೃಪಾಶೀರ್ವಾದ, ಅದೇ ರೀತಿ ನನ್ನ ಗ್ರಾಮದ, ಅದೇ ರೀತಿ ನಮ್ಮ ಕ್ಷೇತ್ರದ ಹೆಮ್ಮೆಯ ಜನಪ್ರಿಯ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಗೌಡರವರ ಆಶೀರ್ವಾದ, ಮಾರ್ಗದರ್ಶನ, ನೇತೃತ್ವದಲ್ಲಿ ನಾವೆಲ್ಲ ಚುನಾವಣೆಯನ್ನು ಎದುರಿಸಿದ್ವಿ. ಇವತ್ತು ಆ ಮಾರಮ್ಮ ತಾಯಿ ಸತ್ಯಕ್ಕೆ ಸತ್ಯಮೇವೇ ಜಯತೆ ಅಂತೇಳಿ ನ್ಯಾಯವನ್ನು ದೊರಕಿಸಿಕೊಟ್ಟು ನಮ್ಮ ತಂಡಕ್ಕೆ ಅಭೂತಪೂರ್ವವಾದ ಗೆಲುವನ್ನು ಕೊಟ್ಟಿದೆ. ಈ ಗೆಲುವನ್ನು ನಾನು ಮಾರಮ್ಮ ತಾಯಿಯ ಪಾದಕ್ಕೆ ಸಮರ್ಪಿಸ್ತೇನೆ. ಆ ತಾಯಿಯ ಸೇವೆಯನ್ನು ಸದಾ ನಿತ್ಯ ಒಂದು ಸೇವೆಯಲ್ಲಿ ಇಟ್ಕೊಂಡು ನಮ್ಮ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ನಮ್ಮ ಜಿಲ್ಲೆಯಲ್ಲೇ ರಾಜ್ಯದಲ್ಲೇ ಒಂದು ಅತ್ಯುತ್ತಮ ಸಂಘವಾಗಿ ಮಾರ್ಪಡಲಿಕ್ಕೆ ಏನು ಶ್ರಮ ಬೇಕು, ನಮ್ಮ ಶಾಸಕರ ಮಾರ್ಗದರ್ಶನದಲ್ಲಿ, ನಮ್ಮ ಶಾಸಕರ ನೇತೃತ್ವದಲ್ಲಿ ಆ ಒಂದು ಕೆಲಸ ಕಾರ್ಯಗಳನ್ನ ತೊಡಗಿಸ್ಕೊಳ್ಳೋದ್ರಲ್ಲಿ ಈ ನನ್ನ ಏನು ತಂಡ ಇದೆ, ಹನ್ನೊಂದು ಜನದ ತಂಡ ಏನಿದೆ, ಆ ತಂಡ ಹಗಲಿರುಳು ಒಂದು ಶ್ರಮವನ್ನು ಹಾಕ್ತದೆ. ಇದೆಲ್ಲಕ್ಕಿಂತ ಹೆಚ್ಚಿನದಾಗಿ ಏನು ಇನ್ನೂರೈವತ್ತಕ್ಕೂ ಹೆಚ್ಚು ಕುಟುಂಬಗಳು ಈ ಒಂದು ಹಾಲು ಹೈನುಗಾರಿಕೆಯನ್ನು ನಡೆಸ್ಕೊಂಡು ಒಂದು ಜೀವನವನ್ನು ಕಟ್ಕೊಂಡಿದ್ದಾವೆ. ಅದರಲ್ಲಿ ನೂರ ಮೂವತ್ತೇಳು ಜನ ಏನು ಮತದಾನದ ಅರ್ಹತೆಯನ್ನು ಪಡೆದಿದ್ರು, ಅವರ ಪ್ರತಿಯೊಬ್ಬರ ಪಾದಕ್ಕೆ ನಾನು ಮಾರಮ್ಮ ತಾಯಿ ಒಂದು ಆಶೀರ್ವಾದದೊಂದಿಗೆ ಅವರೆಲ್ಲರಿಗ ಪಾದಕ್ಕೆ ನಮಸ್ಕಾರವನ್ನು ಮಾಡ್ತೇನೆ. ಯಾಕಂತ ಹೇಳಿದ್ರೆ ಪ್ರಬುದ್ಧ ಮತದಾರರಾದಂಥ ಒಂದು ಅತ್ಯುತ್ತಮವಾದ ತೀರ್ಪನ್ನ ಇವತ್ತು ಸೋಮನಹಳ್ಳಿ ಗ್ರಾಮದ ಜನತೆಗೆ ಮತ್ತು ಸುತ್ತಮುತ್ತದ ಗ್ರಾಮ ಜನತೆಗೆ ಒಂದು ಅಭೂತಪೂರ್ವವಾದ ಸಂದೇಶವನ್ನ ಕೊಟ್ಟಿದ್ದಾರೆ. ಸತ್ಯಕ್ಕೆ, ನ್ಯಾಯಕ್ಕೆ, ನೀತಿಗೆ, ಧರ್ಮಕ್ಕೆ ಒಂದು ಏನು ಟೊಂಕ ಕಟ್ಟು ನಿಂತು ಹೋರಾಡಿದ್ರೆ ಮಾರಮ್ಮ ತಾಯಿ ಕೈ ಬಿಡೋದಿಲ್ಲ ಅಂತ ಹೇಳೋದಕ್ಕೆ ನಾನೇ ಸಾಕ್ಷಿ. ಆ ಒಂದು ತಾಯಿ ಮುಂದೆ ಹೋಗ್ತಾ ಇದ್ರೆ ನಾವು ಹಿಂದೆ ಹೋಗ್ತಾ ಇರೋದು ಯಾವತ್ತು ಅವಳ ಸೇವೆಯಲ್ಲಿ ನಾವು ನಿರತರಾಗಿರ್ತೇವೆ. ಒಂದು ನಮ್ಮ ಈ ಸಹಕಾರ ಸಂಘದಲ್ಲಿ ಸರ್ಕಾರದಿಂದ ಜಾಗವನ್ನು ಮಂಜೂರು ಮಾಡಿಸ್ಕೊಂಡು ಒಂದು ಸಮುದಾಯ ಭವನವನ್ನು ಕಟ್ಟಿ ಏನು ಈಗ ನೂರ ಮೂವತ್ತೇಳು ಜನ ಸೇರ್ದಾರಿದ್ದಾರೆ, ಇನ್ನೂ ಸೇರ್ದಾರ ಹೆಚ್ಚಿಗೆ ಮಾಡಿ ಒಂದು ಸಮುದಾಯ ಭವನ, ಸುಸಜ್ಜಿತವಾದ ಸಮುದಾಯ ಭವನವನ್ನು ಕಟ್ಟಿ ಈ ಒಂದು ಸಂಘವನ್ನು ಮಾದರಿ ಸಂಘವಾಗಿ ಮಾಡೋದಕ್ಕೆ ನಾನು ಇವರಿಂದ ನಿಂತ್ಕೊಂಡು ಕೆಲಸ ಮಾಡಲಿಕ್ಕೆ ಪಣ ತೊಟ್ಟಿರ್ತೇನೆ. ಇವರೆಲ್ಲರೂ ನನ್ನ ಸೋದರರ ಮತ್ತು ಸಹೋದರಿಯಂತೆ ಕೆಲಸ ಮಾಡಲಿಕ್ಕೆ ನಾನು ಅವ್ರಿಗೆ ಮಾರ್ಗದರ್ಶನ ಆಗಿರ್ತೇನೆ ಹೊರತು ಯಾವತ್ತೂ ಡೈರಿ ಬಾಗಿಲು ನಾನು ಹತ್ತೋದಿಲ್ಲ, ಆ ಡೈರಿಲಿ ಅಧಿಕಾರ ನಡೆಸ್ಲಿಕ್ಕೆ ಹೋಗೋದಿಲ್ಲ. ಅವರ ಒಂದು ಸಮಸ್ಯೆಗಳಾಗ್ಬೋದು, ಮತ್ತೊಂದಕ್ಕೆ ಮಾರ್ಗದರ್ಶನ ಆಗಿರ್ತೀನಿ ಹೊರತು ಅಧಿಕಾರ ನಡೆಸ್ಕೊಳ್ಳ. ಯಾವತ್ತು ನಾನು ಅಧಿಕಾರದ ಬೆನ್ನಿಂದ ಹೋದನಲ್ಲ. ಮಾರಮ್ಮ ತಾಯಿ ಅಧಿಕಾರವನ್ನು ಕೊಡ್ತಾ ಕೊಡ್ತಾ ಕರೆದು ಕರೆದು ಬಾಚಿ ತಬ್ಬಿ ಕೊಟ್ಟಿದ್ದಾಳೆ. ಯಾಕಂದರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಿಜವಾದ ರೈತರು. ಈ ರೈತರುಗಳು ಮನೆಯಲ್ಲಿ ಮನೆಗಿದ್ದವ್ರನ್ನ ಕರ್ಕೊಂಡು ಬಂದು ಕ್ಯಾಂಡಿಡೇಟ್ ಮಾಡಿದ್ದೀನಿ. ಆ ಕ್ಯಾಂಡಿಡೇಟ್ಗಳನ್ನು ಇವತ್ತು ಪ್ರಬುದ್ಧ ಮತದಾರರಾದಂಥ ಅನಕ್ಷರಸ್ಥರು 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 ಅಂತೇಳಿ ಹೀಯಾಳಿಸ್ತಿದ್ರು. ಯಾರು ಅನಕ್ಷರಸ್ಥರಲ್ಲ. ಅವರ ಪ್ರಬುದ್ಧತೆಗೆ ಇವತ್ತು ನಾನು ಅವರ ಪಾದ ಚರಣ ಕಮಲಿಗೆ ದೀರ್ಘದಂಡ ನಮಸ್ಕಾರ ಮಾಡ್ತಾ ಇವರೆಲ್ಲರಿಗೂ ನಾನು ನಮ್ಮ ಶಾಸಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಶಾಸಕರನ್ನು ತಕ್ಷಣ ಭೇಟಿ ಮಾಡಿ ಮುಂದಿನ ನಾವೇನು ಸಂಘವನ್ನು ಮುಂದೆ ತಗೊಂಡೋಗ್ಬೇಕು ಅನ್ನೋದ್ರಲ್ಲಿ ಇವರನ್ನೆಲ್ಲರನ್ನೂ ಚರ್ಚೆ ಮಾಡಿ ಇವರಿಗೆ ಒಂದು ತಂಡವನ್ನು ಕಟ್ಟಿಕೊಟ್ಟು ಇವರ ಪಾಡಿಗೆ ಇವ್ರನ್ನ ಬಿಟ್ಟು ನಮ್ಮ ಕೆಲಸ, ಊರಿನ ಅಭಿವೃದ್ಧಿ ಕೆಲಸಕ್ಕೆ ನಮಗೆ ಸಾಕಷ್ಟು ಗ್ರಾಮವನ್ನು ಅಭಿವೃದ್ಧಿ ಮಾಡದಿದೆ ಶಾಸಕರ ನೇತೃತ್ವದಲ್ಲಿ. ಆ ಒಂದು ಕಡೆಗೆ ನಾವು ಗಮನ ಕೊಡ್ತೇವೆ. ಡೈರಿನ ಇವ್ರು ವಹಿಸ್ಕೊಂಡು ಕೊಟ್ಟು ಈ ದಿನಕ್ಕೆ ನನ್ನ ಕೆಲಸ ಅಲ್ಲಿ ಮುಗೀತು. ನನಗೆ ಜಯವನ್ನು ತಂದು ಕೊಟ್ಟಂಥ ನನ್ನ ಗ್ರಾಮ ದೇವತೆ ಮಾರಮ್ಮ ತಾಯಿಗೆ ಕೊನೆಯದಾಗಿ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಇಂಥ ಒಂದು ಬದಲಾವಣೆಗಳನ್ನು ತರಲಿಕ್ಕೆ ನಮ್ಮ ಗ್ರಾಮ ಜನತೆಯ ಒಂದು ಎಲ್ರಿಗೂ ಒಂದು ನಮಸ್ಕಾರಗಳನ್ನು, ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತೇನೆ. ಮಾಧ್ಯಮ ಮಿತ್ರರೆಲ್ಲರಿಗೂ ನನ್ನ ಒಂದು ಅಭೂತಪೂರ್ವವಾದ ಗೆಲುವನ್ನು ನೀವು ದಾಖಲಿಸ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ ಬಂಧುಗಳೇ.